ಮಂಗಳೂರು ಸ್ಟೈಲಲ್ಲಿ ಮಾಡುವಂಥ ಫಿಶ್ ಫ್ರೈ ಯಾಕಷ್ಟು ರುಚಿ ಗೊತ್ತಾ? ಅದರ ರುಚಿ ಇರೋದೇ ಆ ಫಿಶ್ ಫ್ರೈ ಮಸಾಲದಲ್ಲಿ. ಅದನ್ನ ಸುಲಭವಾಗಿ ಮಾಡೋದು ಹೇಗೆ? ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬ್ಯಾಡಗಿ ಮೆಣಸನ್ನು ಹತ್ತರಿಂದ ಹದಿನೈದು ನಿಮಿಷ ಬಿಸಿನೀರಲ್ಲಿ ನೆನೆ ಹಾಕಬೇಕು. ಅದಾದ ನಂತರ ಅದನ್ನ ಮಿಕ್ಸಿಗೆ ಹಾಕಿಬಿಟ್ಟು ಲಿಂಬೆ ಗಾತ್ರದಷ್ಟು ಹುಣಸೆಹಣ್ಣು, ಮೂರ್ನಾಲ್ಕು ಹಸಿಮೆಣಸಿನ್ಕಾಯಿ, ಎಂಟತ್ತು ಎಸಳು ಬೆಳ್ಳುಳ್ಳಿ, ಒಂದು ತುಂಡು ಶುಂಠಿ, ಸ್ವಲ್ಪ ಕರಿಬೇವು, ಎರಡು ಚಮಚ ಕೊತ್ತಂಬರಿ ಬೀಜ, ಒಂದು ಚಮಚ ಜೀರಿಗೆ, ಸ್ವಲ್ಪ ಕಾಲು ಚಮಚದಷ್ಟು ಮೆಂತೆ, ಸ್ವಲ್ಪ ಓಂಕಾಳು, ಎಂಟತ್ತು ಕಾಳು ಕಾಳುಮೆಣಸು, ಸ್ವಲ್ಪ ಅರಿಶಿನ ಪುಡಿ, ಒಂದು ಚಮಚದಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಈ ಮಸಾಲೆನ ರೆಡಿ ಮಾಡ್ಕೋಬೇಕು. ಈ ಮಸಾಲೆನ ಮೀನಿಗೆ ಕೋಟ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ನಾವು ಮ್ಯಾರಿನೇಟ್ ಮಾಡಬೇಕು. ಅದಾದ ನಂತರ ರವೆ ಫ್ರೈ ಬೇಕು ಅಂತಂದರೆ ರವೆ ಜೊತೆ ಕೋಟ್ ಮಾಡಿಕೊಂಡು ಕಾವಲಿನ ಕಬ್ಬಿಣದ ಕಾವಲಿನ ಸರಿಯಾಗಿ ಕಾಯಿಸಿ ಕೊಕೊನಟ್ ಆಯಿಲ್ ಹಾಕಿಬಿಟ್ಟು, ಅಂದರೆ ಕುಕ್ಕಿಂಗಿಗೆ ಬಳಸುವಂಥದ್ದು, ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಮೇಲ್ಗಡೆಯಿಂದ ಕೂಡ ಸ್ವಲ್ಪ ಕೊಕೊನಟ್ ಆಯಿಲನ್ನು ಉಪಯೋಗ ಮಾಡಿಕೊಂಡು ಸೂಪರ್ ಆಗಿರುವಂಥ ಮಂಗಳೂರು ಫಿಶ್ ಫ್ರೈ ರೆಡಿ.